Om Shanti Om. I'm a peaceful soul.
ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಎಲ್ಲರಿಗೆ ಈ ಖುಷಿಯ ಸಮಾಚಾರವನ್ನು ತಿಳಿಸಿ. ಈಗ ಪುನಃ ವಿಶ್ವದಲ್ಲಿ ಶಾಂತಿಯು ಸ್ಥಾಪನೆಯಾಗುತ್ತಿದೆ. ಒಂದು ಆದಿಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡಲು ತಂದೆಯೂ ಬಂದಿದ್ದಾರೆ. ಪ್ರಶ್ನೆ: ನೀವು ಮಕ್ಕಳಿಗೆ ಮತ್ತೆ ಮತ್ತೆ ನೆನಪಿನಲ್ಲಿರುವ ಸೂಚನೆಯನ್ನು ಏಕೆ ಕೊಡಲಾಗುತ್ತದೆ? ಉತ್ತರ: ಏಕೆಂದರೆ ಸದಾ ಆರೋಗ್ಯವಂತರು ಮತ್ತು ಸದಾ ಪಾವನರಾಗಲು ಇರುವುದೇ ನೆನಪು. ಆದ್ದರಿಂದ ಸಮಯ ಸಿಕ್ಕಿದಾಗಲೆಲ್ಲ ನೆನಪಿನಲ್ಲಿರಿ. ಬೆಳಗ್ಗೆ ಬೆಳಗ್ಗೆ ಸ್ನಾನ ಇತ್ಯಾದಿಗಳನ್ನು ಮುಗಿಸಿ ಏಕಾಂತದಲ್ಲಿ ತಿರುಗಾಡಿರಿ, ಇಲ್ಲವೇ ನೆನಪಿನಲ್ಲಿ ಕುಳಿತುಕೊಳ್ಳಿ. ಇಲ್ಲಂತೂ ಸಂಪಾದನೆಯೇ ಸಂಪಾದನೆ ಇದೆ. ನೆನಪಿನಿಂದಲೇ ವಿಶ್ವದ ಮಾಲೀಕರಾಗಿ ಬಿಡುತ್ತೀರಿ. ಓಂ ಶಾಂತಿ. ಮಧುರ ಮಕ್ಕಳಿಗೆ ತಿಳಿದಿದೆ, ಈ ಸಮಯದಲ್ಲಿ ಎಲ್ಲರೂ ವಿಶ್ವ ಶಾಂತಿಯನ್ನು ಬಯಸುತ್ತಾರೆ. ವಿಶ್ವದಲ್ಲಿ ಶಾಂತಿಯು ಹೇಗೆ ಸ್ಥಾಪನೆಯಾಗುವುದು ಎಂದು ಕೇಳುತ್ತಿರುತ್ತಾರೆ. ಆದರೆ ವಿಶ್ವದಲ್ಲಿ ಶಾಂತಿಯು ಯಾವಾಗ ಇತ್ತು, ಅದನ್ನು ಈಗ ಪುನಃ ಬಯಸುತ್ತೇವೆ ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಈ ಲಕ್ಷ್ಮೀನಾರಾಯಣರಿದ್ದಾಗ ವಿಶ್ವದಲ್ಲಿ ಸಂಪೂರ್ಣ ಶಾಂತಿ ಇತ್ತು. ಆದ್ದರಿಂದಲೇ ಇಲ್ಲಿಯವರೆಗೂ ಸಹ ಲಕ್ಷ್ಮೀನಾರಾಯಣರ ಮಂದಿರಗಳನ್ನು ಕಟ್ಟಿಸುತ್ತಿರುತ್ತಾರೆ. ನೀವು ಯಾರಿಗಾದರೂ ಇದನ್ನು ತಿಳಿಸಬಹುದು. ವಿಶ್ವದಲ್ಲಿ ಐದು ಸಾವಿರ ವರ್ಷಗಳ ಮೊದಲು ಈ ಶಾಂತಿ ಇತ್ತು, ಈಗ ಪುನಃ ಸ್ಥಾಪನೆಯಾಗುತ್ತಿದೆ. ಯಾರು ಸ್ಥಾಪನೆ ಮಾಡುತ್ತಾರೆ? ಇದು ಮನುಷ್ಯರಿಗೆ ಗೊತ್ತಿಲ್ಲ. ನೀವು ಮಕ್ಕಳಿಗೆ ತಂದೆಯು ತಿಳಿಸಿದ್ದಾರೆ. ಇದನ್ನು ನೀವು ಯಾರಿಗೆ ಬೇಕಾದರೂ ತಿಳಿಸಬಹುದು. ನೀವು ಬರೆಯಬಲ್ಲಿರಿ, ಆದರೆ ಇಲ್ಲಿಯವರೆಗೂ ಅದನ್ನು ಬರೆಯಲು ಯಾರಿಗೂ ಧೈರ್ಯವಿಲ್ಲ. ಪತ್ರಿಕೆಗಳಲ್ಲಿಯೂ ಈ ಶಬ್ದವನ್ನು ಕೇಳುತ್ತೀರಿ. ವಿಶ್ವದಲ್ಲಿ ಎಲ್ಲರೂ ಶಾಂತಿ ಬೇಕೆಂಬ ವಿಷಯವನ್ನು ಪತ್ರಿಕೆಗಳಲ್ಲಿಯೂ ನೋಡುತ್ತೀರಿ. ಯುದ್ಧ ಇತ್ಯಾದಿಗಳಾದಾಗ ಮನುಷ್ಯರು ವಿಶ್ವಶಾಂತಿಗಾಗಿ ಯಜ್ಞವನ್ನು ರಚಿಸುತ್ತಾರೆ. ಆದರೆ ಯಾವ ಯಜ್ಞ? ರುದ್ರ ಯಜ್ಞವನ್ನು ರಚಿಸುತ್ತಾರೆ. ಈಗ ಮಕ್ಕಳು ತಿಳಿದುಕೊಂಡಿದ್ದೀರಿ, ಈ ಸಮಯದಲ್ಲಿ ಯಾವ ತಂದೆಗೆ ರುದ್ರ ಶಿವನೆಂದು ಹೇಳಲಾಗುತ್ತದೆಯೋ ಅವರೇ ಜ್ಞಾನ ಯಜ್ಞವನ್ನು ರಚಿಸುತ್ತಾರೆ. ವಿಶ್ವದಲ್ಲಿ ಶಾಂತಿಯೇ ಈಗ ಸ್ಥಾಪನೆಯಾಗುತ್ತಿದೆ. ಸತ್ಯಯುಗ ಹೊಸ ಪ್ರಪಂಚ ಎಲ್ಲಿ ಶಾಂತಿ ಇತ್ತೋ ಅಲ್ಲಿ ರಾಜ್ಯ ಮಾಡುವವರು ಅವಶ್ಯವಾಗಿ ಇದ್ದಾರೆ. ವಿಶ್ವದಲ್ಲಿ ಶಾಂತಿ ಸ್ಥಾಪನೆಯಾಗಲಿ ಎಂದು ನಿರಾಕಾರಿ ಪ್ರಪಂಚಕ್ಕಾಗಿ ಹೇಳುವುದಿಲ್ಲ. ಅಲ್ಲಂತೂ ಶಾಂತಿಯೇ ಶಾಂತಿ ಇರುತ್ತದೆ. ವಿಶ್ವವು ಮನುಷ್ಯರದ್ದಾಗಿದೆ. ನಿರಾಕಾರಿ ಪ್ರಪಂಚಕ್ಕೆ ವಿಶ್ವವೆಂದು ಹೇಳುವುದಿಲ್ಲ. ಅದು ಶಾಂತಿಧಾಮವಾಗಿದೆ. ತಂದೆಯು ಮತ್ತೆ ಮತ್ತೆ ತಿಳಿಸುತ್ತಾರೆ, ವಿಶ್ವದಲ್ಲಿ ಶಾಂತಿಯು ಹೇಗಿತ್ತು, ಈಗ ಪುನಃ ಹೇಗೆ ಸ್ಥಾಪನೆಯಾಗುತ್ತಿದೆ ಎಂಬುದನ್ನು ತಿಳಿಸುವುದು ಬಹಳ ಸಹಜವಾಗಿದೆ.
ಭಾರತದಲ್ಲಿ ಅಧಿಸನಾತನ ದೇವಿ ದೇವತಾ ಧರ್ಮದ ರಾಜ್ಯವಿದ್ದಾಗ ಒಳ್ಳೆಯ ಧರ್ಮವಿತ್ತು, ವಿಶ್ವದಲ್ಲಿ ಶಾಂತಿ ಇತ್ತು. ಇದು ಬಹಳ ಸಹಜವಾಗಿ ತಿಳಿಸುವ ಮತ್ತು ಬರೆಯುವ ಮಾತಾಗಿದೆ. ದೊಡ್ಡ ದೊಡ್ಡ ಮಂದಿರಗಳನ್ನು ಕಟ್ಟಿಸುವವರಿಗೂ ಸಹ ನೀವು ಬರೆದು ಕಳುಹಿಸಿ. ಇಂದಿಗೆ ಐದು ಸಾವಿರ ವರ್ಷಗಳ ಮೊದಲು ಈ ದೇವಿ ದೇವತೆಗಳ ರಾಜ್ಯವಿದ್ದಾಗ ವಿಶ್ವದಲ್ಲಿ ಶಾಂತಿ ಇತ್ತು. ಇವರದೇ ಮಂದಿರಗಳನ್ನು ನೀವು ಕಟ್ಟಿಸುತ್ತೀರಿ. ಭಾರತದಲ್ಲಿಯೇ ಇವರ ರಾಜ್ಯವಿತ್ತು. ಆಗ ಮತ್ಯಾವುದೇ ರಾಜ್ಯವಿರಲಿಲ್ಲ. ಇದಂತೂ ಸಹಜವಾಗಿದೆ ಮತ್ತು ಬುದ್ಧಿವಂತಿಕೆಯ ಮಾತಾಗಿದೆ. ಡ್ರಾಮಾನುಸಾರ ಮುಂದೆ ಹೋದಂತೆ ಎಲ್ಲರೂ ಅರಿತುಕೊಳ್ಳುತ್ತಾರೆ. ನೀವು ಈ ಖುಷಿಯ ಸಮಾಚಾರವನ್ನು ಎಲ್ಲರಿಗೆ ತಿಳಿಸಿ. ಸುಂದರವಾದ ಕಾರ್ಡಿನಲ್ಲಿ ಮುದ್ರಿಸಲೂಬಹುದು. ಇಂದಿಗೆ ಐದು ಸಾವಿರ ವರ್ಷಗಳ ಮೊದಲು ವಿಶ್ವದಲ್ಲಿ ಶಾಂತಿ ಇತ್ತು. ಯಾವಾಗ ಹೊಸ ಪ್ರಪಂಚ ಹೊಸ ಭಾರತವಾಗಿತ್ತು, ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ಈಗ ವಿಶ್ವದಲ್ಲಿ ಶಾಂತಿಯು ಸ್ಥಾಪನೆಯಾಗುತ್ತಿದೆ. ಈ ಮಾತುಗಳನ್ನು ಸ್ಮರಣೆ ಮಾಡಿದರೂ ಸಹ ನೀವು ಮಕ್ಕಳಿಗೆ ಬಹಳ ಖುಷಿ ಇರುವುದು. ನಿಮಗೆ ತಿಳಿದಿದೆ, ತಂದೆಯನ್ನು ನೆನಪು ಮಾಡುವುದರಲ್ಲಿಯೇ ನಾವು ವಿಶ್ವದ ಮಾಲೀಕರಾಗುವವರಿದ್ದೇವೆ. ಎಲ್ಲವೂ ನೀವು ಮಕ್ಕಳ ಪುರುಷಾರ್ಥದ ಮೇಲೆ ಆಧಾರಿತವಾಗಿದೆ. ತಂದೆಯು ತಿಳಿಸುತ್ತಾರೆ, ಸಮಯ ಸಿಕ್ಕಿದರೆ ಸಾಕು, ತಂದೆಯ ನೆನಪಿನಲ್ಲಿರಿ. ಮುಂಜಾನೆ ಸ್ನಾನ ಇತ್ಯಾದಿಗಳನ್ನು ಮುಗಿಸಿ ಏಕಾಂತದಲ್ಲಿ ಹೋಗಿ ತಿರುಗಾಡಿ, ಇಲ್ಲವೇ ಕುಳಿತು ನೆನಪು ಮಾಡಿ. ಇಲ್ಲಂತೂ ಸಂಪಾದನೆ ಮಾಡಿಕೊಳ್ಳಬೇಕಾಗಿದೆ. ಸದಾ ಆರೋಗ್ಯವಂತರು ಮತ್ತು ಸದಾ ಪಾವನರಾಗಲು ಇರುವುದೇ ನೆನಪು. ಇಲ್ಲಿ ಬಲೆ ಸನ್ಯಾಸಿಗಳು ಪವಿತ್ರರಿದ್ದಾರೆ, ಆದರೂ ಸಹ ಅವಶ್ಯವಾಗಿ ರೋಗಿಗಳಾಗುತ್ತಾರೆ. ಇದು ರೋಗಿಗಳ ಪ್ರಪಂಚವಾಗಿದೆ. ಸತ್ಯಯುಗವು ನಿರೋಗಿ ಪ್ರಪಂಚವಾಗಿದೆ. ಇದನ್ನು ನೀವು ತಿಳಿದುಕೊಂಡಿದ್ದೀರಿ. ಸ್ವರ್ಗದಲ್ಲಿ ಎಲ್ಲರೂ ನಿರೋಗಿಗಳಿರುತ್ತಾರೆಂದು ಪ್ರಪಂಚದಲ್ಲಿ ಯಾರಿಗೇನು ಗೊತ್ತು? ಸ್ವರ್ಗವೆಂದು ಯಾವುದಕ್ಕೆ ಹೇಳಲಾಗುತ್ತದೆ ಎಂಬುದು ಯಾರಿಗೂ ತಿಳಿದಿಲ್ಲ. ನೀವೀಗ ತಿಳಿದುಕೊಂಡಿದ್ದೀರಿ. ತಂದೆಯು ತಿಳಿಸುತ್ತಾರೆ, ಯಾರೇ ಸಿಕ್ಕಿದರೂ ಸಹ ನೀವು ತಿಳಿಸಿಕೊಡಿ. ಯಾರಾದರೂ ತಮ್ಮನ್ನು ರಾಜರಾಣಿ ಎಂದು ಕರೆಸಿಕೊಳ್ಳಬಹುದು, ಆದರೆ ಇಲ್ಲಂತೂ ರಾಜಾರಾಣಿಯರು ಇಲ್ಲ. ಅವರಿಗೆ ಹೇಳಿ, ನೀವೀಗ ರಾಜಾರಾಣಿಯರಂತೂ ಅಲ್ಲ. ಇದನ್ನು ಬುದ್ಧಿಯಿಂದ ತೆಗೆದುಹಾಕಿರಿ. ಏಕೆಂದರೆ ರಾಜಾರಾಣಿ ಇದ್ದರೂ ಸಹ ರಾಜಧಾನಿ ಇಲ್ಲ. ಮಹಾರಾಜ ಮಹಾರಾಣಿ ಶ್ರೀ ಲಕ್ಷ್ಮೀನಾರಾಯಣರ ರಾಜಧಾನಿಯಂತೂ ಈಗ ಸ್ಥಾಪನೆಯಾಗುತ್ತಿದೆ. ಆದ್ದರಿಂದ ಅವಶ್ಯವಾಗಿ ಇಲ್ಲಿ ಯಾವುದೇ ರಾಜರಾಣಿಯೂ ಬೇಕಿಲ್ಲ. ನಾವು ರಾಜರಾಣಿಯಾಗಿದ್ದೇವೆ ಎಂಬುದನ್ನು ಸಹ ಮರೆತು ಬಿಡಿ.
ಸಾಧಾರಣ ಮನುಷ್ಯರ ತರಹ ನಡೆಯಿರಿ. ಇವರ ಬಳಿಯೂ ಸಹ ಚಿನ್ನ, ಬೆಳ್ಳಿ, ಹಣ ಇತ್ಯಾದಿ ಇರುತ್ತದೆಯಲ್ಲವೇ? ಈಗ ನಿಯಮವು ಬದಲಾವಣೆಯಾಗುತ್ತಿದೆ. ಇವರ ಬಳಿ ಇರುವುದೆಲ್ಲವನ್ನೂ ಸರ್ಕಾರವು ತೆಗೆದುಕೊಳ್ಳುತ್ತದೆ. ನಂತರ ಸಾಮಾನ್ಯ ಮನುಷ್ಯರಂತಾಗಿ ಬಿಡುತ್ತಾರೆ. ಈ ಯುಕ್ತಿಗಳನ್ನು ರಚಿಸುತ್ತಿದ್ದಾರೆ. ಕೆಲವರದ್ದು ಮಣ್ಣು ಪಾಲಾಯಿತು, ಕೆಲವರದನ್ನು ರಾಜನು ತಿಂದನು ಎಂದು ಗಾಯನವಿದೆಯಲ್ಲವೇ? ಈಗ ರಾಜರು ಯಾರದನ್ನು ತಿನ್ನುವುದಿಲ್ಲ. ರಾಜರಂತೂ ಇಲ್ಲವೇ ಇಲ್ಲ. ಪ್ರಜೆಗಳ ಸಂಪತ್ತನ್ನು ಪ್ರಜೆಗಳೇ ತಿನ್ನುತ್ತಿದ್ದಾರೆ. ಈಗಿನ ರಾಜ್ಯವು ಬಹಳ ವಿಚಿತ್ರವಾಗಿದೆ. ಯಾವಾಗ ರಾಜರ ಹೆಸರು ಸಂಪೂರ್ಣ ಹೊರಟು ಹೋಗುತ್ತದೆಯೋ ಆಗ ಪುನಃ ರಾಜಧಾನಿಯು ಸ್ಥಾಪನೆಯಾಗುತ್ತದೆ. ನೀವೀಗ ತಿಳಿದುಕೊಂಡಿದ್ದೀರಿ, ಎಲ್ಲಿ ವಿಶ್ವದಲ್ಲಿ ಶಾಂತಿ ಇರುತ್ತದೆಯೋ ಅಲ್ಲಿಗೆ ನಾವೀಗ ಹೋಗುತ್ತಿದ್ದೇವೆ. ಅದು ಸುಖಧಾಮ, ಸತೋಪ್ರಧಾನ ಪ್ರಪಂಚವಾಗಿದೆ. ನಾವು ಅಲ್ಲಿಗೆ ಹೋಗುವುದಕ್ಕಾಗಿ ಪುರುಷಾರ್ಥ ಮಾಡುತ್ತಿದ್ದೇವೆ. ಮಕ್ಕಳು ಅಷ್ಟು ಸುಂದರವಾಗಿ ತಿಳಿಸಿಕೊಡಬೇಕು. ಕೇವಲ ಹೊರಗಿನ ಆಡಂಬರವಿರಬಾರದು. ಈಗಂತೂ ಬಹಳಷ್ಟು ಫ್ಯಾಷನ್ ಬಂದು ಬಿಟ್ಟಿದೆ. ಇಲ್ಲಂತೂ ಪಕ್ಕಾ ಬ್ರಹ್ಮಕುಮಾರ ಕುಮಾರಿಯರು ಬೇಕು. ನೀವು ಬ್ರಾಹ್ಮಣರು ಬ್ರಹ್ಮ ತಂದೆಯ ಜೊತೆ ವಿಶ್ವದಲ್ಲಿ ಶಾಂತಿ ಸ್ಥಾಪನೆಯ ಕಾರ್ಯವನ್ನು ಮಾಡುತ್ತಿದ್ದೀರಿ. ಶಾಂತಿ ಸ್ಥಾಪನೆ ಮಾಡುವಂತಹ ಮಕ್ಕಳು ಬಹಳ ಶಾಂತಚಿತ್ತ ಮತ್ತು ಮಧುರರಾಗಿರಬೇಕು. ಮೊದಲು ನಿಮ್ಮಲ್ಲಿ ಬಹಳ ಶಾಂತಿ ಇರಬೇಕು. ಮಾತನಾಡುವುದು ಸಹ ಬಹಳ ನಿಧಾನವಾಗಿ ಘನತೆಯಿಂದ ಮಾತನಾಡಬೇಕು. ನೀವು ಬಹಳ ಗುಪ್ತವಾಗಿದ್ದೀರಿ. ನಿಮ್ಮ ಬುದ್ಧಿಯಲ್ಲಿ ಅವಿನಾಶಿ ಜ್ಞಾನ ರತ್ನಗಳ ಖಜಾನೆಯು ತುಂಬಿದೆ. ನೀವು ತಂದೆಗೆ ವಾರಸುದಾರರಲ್ಲವೇ? ತಂದೆಯ ಬಳಿ ಎಷ್ಟು ಖಜಾನೆ ಇದೆಯೋ ಅಷ್ಟು ನೀವು ಸಹ ತುಂಬಿಕೊಳ್ಳಬೇಕು. ಇಡೀ ಸಂಪತ್ತೇ ನಿಮ್ಮದಾಗಿದೆ. ಆದರೆ ಆ ಸಾಹಸವಿಲ್ಲವೆಂದರೆ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ತೆಗೆದುಕೊಳ್ಳುವವರೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಅನ್ಯರಿಗೆ ತಿಳಿಸಿಕೊಡುವ ಉಮಂಗವಿರಬೇಕು. ನಾವು ಭಾರತವನ್ನು ಪುನಃ ಸ್ವರ್ಗವನ್ನಾಗಿ ಮಾಡಬೇಕಾಗಿದೆ. ಆದ್ದರಿಂದ ತಂದೆಯು ಅವಸರ ಮಾಡುತ್ತಾರೆ. ಆದರೂ ಸಹ ಡ್ರಾಮಾನುಸಾರವೇ ಆಗುತ್ತದೆ. ಪ್ರತಿಯೊಬ್ಬರೂ ಸಹ ತಮ್ಮ ಸಮಯದ ಮೇಲೆ ನಡೆಯುತ್ತಿದ್ದಾರೆ. ತಂದೆಯು ಮಕ್ಕಳಿಗೆ ಪುರುಷಾರ್ಥ ಮಾಡಿಸುತ್ತಿದ್ದಾರೆ. ಮಕ್ಕಳಿಗೆ ನಿಶ್ಚಯವಿದೆ, ಇನ್ನು ಸ್ವಲ್ಪವೇ ಸಮಯವಿದೆ. ನಮ್ಮದು ಇದು ಅಂತಿಮ ಜನ್ಮವಾಗಿದೆ. ನಂತರ ನಾವು ಸ್ವರ್ಗದಲ್ಲಿರುತ್ತೇವೆ. ಇದು ದುಃಖಧಾಮವಾಗಿದೆ, ನಂತರ ಸುಖಧಾಮವಾಗಿ ಬಿಡುವುದು. ಆಗುವುದರಲ್ಲಿ ಸಮಯವಂತೂ ಹಿಡಿಸುತ್ತದೆಯಲ್ಲವೇ?
ಈ ವಿನಾಶವೇನು ಚಿಕ್ಕದಲ್ಲ. ಹೇಗೆ ಹೊಸ ಮನೆಯು ತಯಾರಾಗುವಾಗ ಹೊಸ ಮನೆಯ ನೆನಪೇ ಬರುತ್ತದೆ. ಆದರೆ ಅದು ಅದ್ದಿನ ಮಾತಾಗಿದೆ. ಅದರಲ್ಲಿ ಸಂಬಂಧಗಳೇನೂ ಬದಲಾಗುವುದಿಲ್ಲ. ಇಲ್ಲಂತೂ ಈ ಹಳೆಯ ಪ್ರಪಂಚವೇ ಬದಲಾಗಲಿದೆ. ಮತ್ತು ಯಾರು ಚೆನ್ನಾಗಿ ಓದುವರೋ ಅವರು ರಾಜಕುಲದಲ್ಲಿ ಬರುತ್ತಾರೆ, ಇಲ್ಲವೆಂದರೆ ಪ್ರಜೆಗಳಲ್ಲಿ ಬರುತ್ತಾರೆ. ಮಕ್ಕಳಿಗೆ ಬಹಳ ಖುಷಿ ಇರಬೇಕು. ತಂದೆಯು ತಿಳಿಸಿದ್ದಾರೆ, ನೀವು ಐವತ್ತು ಅರವತ್ತು ಜನ್ಮಗಳ ಸುಖವನ್ನು ಪಡೆಯುತ್ತೀರಿ. ದ್ವಾಪರದಲ್ಲಿಯೂ ನಿಮ್ಮ ಬಳಿ ಬಹಳಷ್ಟು ಹಣವಿರುತ್ತದೆ. ಕೊನೆಯಲ್ಲಿ ಅಲ್ಪ ಸ್ವಲ್ಪ ದುಃಖವೂ ಸಿಗುತ್ತದೆ. ಯಾವಾಗ ರಾಜರು ಪರಸ್ಪರ ಒಡೆದಾಡುವರು, ಬಿರುಕುಗಳುಂಟಾಗುವುದು, ಆಗ ದುಃಖವೂ ಆರಂಭವಾಗುತ್ತದೆ. ಮೊದಲಂತೂ ದವಸ ಧಾನ್ಯಗಳು ಸಹ ಬಹಳ ಸಸ್ತಾ ಆಗಿರುತ್ತದೆ. ಬರಗಾಲವೂ ಸಹ ನಂತರದಲ್ಲಿಯೇ ಬರುತ್ತದೆ. ನಿಮ್ಮ ಬಳಿ ಬಹಳಷ್ಟು ಹಣವಿರುತ್ತದೆ. ನಿಧಾನ ನಿಧಾನವಾಗಿ ಸತೋಪ್ರಧಾನತೆಯಿಂದ ತಮೋಪ್ರಧಾನತೆಯಲ್ಲಿ ಬರುತ್ತೀರಿ. ಆದ್ದರಿಂದ ನೀವು ಮಕ್ಕಳಿಗೆ ಆಂತರ್ಯದಲ್ಲಿ ಬಹಳ ಖುಷಿ ಇರಬೇಕು. ತಾನೇ ಖುಷಿಯಾಗಿರುವುದಿಲ್ಲ, ಶಾಂತಿ ಇರುವುದಿಲ್ಲವೆಂದರೆ ಶಾಂತಿಯನ್ನೇನು ಸ್ಥಾಪನೆ ಮಾಡುವಿರಿ? ಅನೇಕರ ಬುದ್ಧಿಯಲ್ಲಿ ಬಹಳ ಅಶಾಂತಿ ಇರುತ್ತದೆ. ತಂದೆಯು ಶಾಂತಿಯ ವರದಾನವನ್ನು ಕೊಡುವುದಕ್ಕಾಗಿಯೇ ಬರುತ್ತಾರೆ. ನನ್ನನ್ನು ನೆನಪು ಮಾಡಿ, ಆಗ ತಮೋ ಪ್ರಧಾನರಾಗಿರುವ ಕಾರಣ ಅಶಾಂತವಾಗಿರುವ ಆತ್ಮವು ಆ ನೆನಪಿನಿಂದ ಸತೋಪ್ರಧಾನ ಶಾಂತವಾಗಿ ಬಿಡುವುದೆಂದು ತಂದೆಯು ತಿಳಿಸುತ್ತಾರೆ. ಆದರೆ ಮಕ್ಕಳು ನೆನಪಿನ ಪರಿಶ್ರಮವನ್ನೇ ಪಡುವುದಿಲ್ಲ. ನೆನಪಿನಲ್ಲಿ ಇಲ್ಲದಿರುವ ಕಾರಣವೇ ಮಾಯೆಯ ಬಿರುಗಾಳಿಗಳು ಬರುತ್ತವೆ. ನೆನಪಿನಲ್ಲಿದ್ದು ಪೂರ್ಣ ಪಾವನರಾಗಲಿಲ್ಲವೆಂದರೆ ಶಿಕ್ಷೆಯನ್ನು ಅನುಭವಿಸಬೇಕಾಗುವುದು, ಪದವಿಯೂ ಭ್ರಷ್ಟವಾಗುವುದು. ಸ್ವರ್ಗದಲ್ಲಂತೂ ಹೋಗುತ್ತೇವೆ ಅಲ್ಲವೇ ಎಂದು ತಿಳಿಯಬೇಡಿ. ಪೆಟ್ಟು ತಿಂದು ನಯಾ ಪೈಸೆಯ ಸುಖವನ್ನು ಪಡೆಯುವುದು ಒಳ್ಳೆಯದೇ? ಮನುಷ್ಯರು ಉತ್ತಮ ಪದವಿಗಾಗಿ ಎಷ್ಟೊಂದು ಪುರುಷಾರ್ಥ ಮಾಡುತ್ತಾರೆ. ಏನು ಸಿಕ್ಕಿದರೆ ಅದೇ ಒಳ್ಳೆಯದು ಎಂದಲ್ಲ. ತನಗಾಗಿ ಪುರುಷಾರ್ಥ ಮಾಡದೇ ಇರುವವರು ಯಾರೂ ಇಲ್ಲ. ಭಿಕ್ಷೆ ಬೇಡುವ ಭಿಕ್ಷಕರೂ ಸಹ ತಮ್ಮ ಬಳಿ ಹಣವನ್ನು ಕೂಡಿಡುತ್ತಾರೆ. ಎಲ್ಲರೂ ಹಣಕ್ಕೆ ಬಾಯಾರಿದವರಾಗಿದ್ದಾರೆ. ಹಣದಿಂದ ಪ್ರತಿಯೊಂದು ಮಾತಿನ ಸುಖವೂ ಸಿಗುತ್ತದೆ. ನಾವು ತಂದೆಯಿಂದ ಅಪಾರ ಧನವನ್ನು ಪಡೆಯುತ್ತೇವೆಂದು ಮಕ್ಕಳು ತಿಳಿದುಕೊಂಡಿದ್ದೀರಿ. ಕಡಿಮೆ ಪುರುಷಾರ್ಥ ಮಾಡಿದರೆ ಧನವು ಕಡಿಮೆ ಸಿಗುವುದು. ತಂದೆಯು ಧನವನ್ನು ಕೊಡುತ್ತಾರಲ್ಲವೇ? ತಿಳಿಸುತ್ತಾರೆ, ಹಣವಿದ್ದರೆ ಅಮೇರಿಕ ಮುಂತಾದ ಕಡೆ ಸುತ್ತಾಡಿಕೊಂಡು ಬನ್ನಿ. ಆದರೆ ಎಷ್ಟು ನೆನಪು ಮಾಡುವಿರೋ, ಸರ್ವಿಸ್ ಮಾಡುವಿರೋ ಅಷ್ಟು ಸುಖವನ್ನು ಪಡೆಯುವಿರಿ.
ತಂದೆಯು ಪ್ರತಿಯೊಂದು ಮಾತಿನಲ್ಲಿ ಪುರುಷಾರ್ಥ ಮಾಡಿಸುತ್ತಾರೆ, ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಮಕ್ಕಳು ತಮ್ಮ ಕುಲವನ್ನು ಪ್ರಖ್ಯಾತಗೊಳಿಸುತ್ತಾರೆಂದು ತಿಳಿಯುತ್ತಾರೆ. ಹಾಗೆಯೇ ನೀವು ಮಕ್ಕಳು ಸಹ ಈಶ್ವರಿಯ ಕುಲವನ್ನು, ತಂದೆಯ ಹೆಸರನ್ನು ಪ್ರಖ್ಯಾತಗೊಳಿಸಬೇಕಾಗಿದೆ. ಇವರು ಸತ್ಯ ತಂದೆ, ಸತ್ಯ ಶಿಕ್ಷಕ, ಸದ್ಗುರುವಾದರು. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯು ಶ್ರೇಷ್ಠಾತಿ ಶ್ರೇಷ್ಠ ಸತ್ಯವಾದ ಸದ್ಗುರುವೂ ಆಗಿದ್ದಾರೆ. ಇದನ್ನು ತಿಳಿಸಿದ್ದಾರೆ. ಗುರುವು ಒಬ್ಬರೇ ಇರುತ್ತಾರೆ. ಸರ್ವರ ಸದ್ಗತಿದಾತ ಒಬ್ಬರೇ ಆಗಿದ್ದಾರೆ. ಇದನ್ನು ನೀವು ತಿಳಿದುಕೊಂಡಿದ್ದೀರಿ. ನೀವೀಗ ಪಾರಸ ಬುದ್ಧಿಯವರಾಗುತ್ತಿದ್ದೀರಿ. ಪಾರಸಪುರಿಯ ಪಾರಸನಾಥ ರಾಜಾರಾಣಿಯಾಗುತ್ತಿದ್ದೀರಿ. ಎಷ್ಟೊಂದು ಸಹಜ ಮಾತಾಗಿದೆ. ಭಾರತವು ಸ್ವರ್ಣಿಮ ಯುಗವಾಗಿತ್ತು. ವಿಶ್ವದಲ್ಲಿ ಶಾಂತಿಯು ಹೇಗಿತ್ತು ಎಂಬುದನ್ನು ನೀವು ಈ ಲಕ್ಷ್ಮೀನಾರಾಯಣರ ಚಿತ್ರದ ಬಗ್ಗೆ ತಿಳಿಸಬಹುದು. ಸ್ವರ್ಗದಲ್ಲಿ ಶಾಂತಿ ಇತ್ತು, ಈಗ ನರಕವಾಗಿದೆ. ಇದರಲ್ಲಿ ಅಶಾಂತಿ ಇದೆ. ಸ್ವರ್ಗದಲ್ಲಿ ಈ ಲಕ್ಷ್ಮೀನಾರಾಯಣರಿರುತ್ತಾರಲ್ಲವೇ? ಕೃಷ್ಣನಿಗೆ ಲಾರ್ಡ್ ಕೃಷ್ಣನೆಂದು ಹೇಳುತ್ತಾರೆ, ಕೃಷ್ಣ ಭಗವಂತನೆಂದು ಹೇಳುತ್ತಾರೆ. ಈಗ ಲಾರ್ಡ್ಗಳಂತೂ ಅನೇಕರಿದ್ದಾರೆ. ಯಾರ ಬಳಿ ಹೆಚ್ಚು ಜಮೀನು ಇರುವುದೋ ಅವರಿಗೂ ಸಹ ಲ್ಯಾಂಡರ್ಡ್ ಎಂದು ಹೇಳುತ್ತಾರೆ. ಕೃಷ್ಣನಂತೂ ವಿಶ್ವದ ರಾಜಕುಮಾರನಾಗಿದ್ದನು. ಆಗಿನ ವಿಶ್ವದಲ್ಲಿ ಶಾಂತಿ ಇತ್ತು. ರಾಧೆ ಕೃಷ್ಣರೇ ಲಕ್ಷ್ಮೀನಾರಾಯಣರಾಗುತ್ತಾರೆ ಎಂಬುದು ಯಾರಿಗೂ ತಿಳಿದಿಲ್ಲ. ನಿಮ್ಮ ಬಗ್ಗೆ ಎಷ್ಟೊಂದು ಮಂದಿ ಎಷ್ಟು ಮಾತುಗಳನ್ನಾಡುತ್ತಾರೆ, ಏರುಪೇರು ಮಾಡುತ್ತಾರೆ. ಇವರಂತೂ ಸಹೋದರ ಸಹೋದರಿಯರನ್ನಾಗಿ ಮಾಡುತ್ತಾರೆಂದು ಹೇಳುತ್ತಾರೆ. ತಿಳಿಸಬೇಕು, ಪ್ರಜಾಪಿತ ಬ್ರಹ್ಮನ ಮುಖಾವಂಶಾವಳಿ ಬ್ರಾಹ್ಮಣರು, ಇವರಿಗೆ ಬ್ರಾಹ್ಮಣ ದೇವಿ ದೇವತಾಯ ನಮಃ ಎಂದು ಹಾಡುತ್ತಾರೆ. ಬ್ರಾಹ್ಮಣರು ಸಹ ಅವರಿಗೆ ನಮಸ್ಕಾರ ಮಾಡುತ್ತಾರೆ. ಏಕೆಂದರೆ ಅವರು ಸತ್ಯವಾದ ಸಹೋದರ ಸಹೋದರಿಯರಾಗುತ್ತಾರೆ, ಪವಿತ್ರರಾಗಿರುತ್ತಾರೆ. ಅಂದ ಮೇಲೆ ಪವಿತ್ರರಿಗೇಕೆ ಗೌರವ ಕೊಡುವುದಿಲ್ಲ? ಕನ್ಯೆಯು ಪವಿತ್ರಳಾಗಿದ್ದಾಗ ಎಲ್ಲರೂ ಕಾಲಿಗೆ ನಮಸ್ಕಾರ ಮಾಡುತ್ತಾರೆ. ಹೊರಗಿನ ವಿಸಿಟರ್ಸ್ ಬರುತ್ತಾರೆಂದರೆ ನೀವು ಬ್ರಹ್ಮಕುಮಾರ ಕುಮಾರಿಯರಲ್ಲವೇ? ಮೆಜಾರಿಟಿ ನೀವು ಕನ್ಯರದ್ದಾಗಿದೆ. ಶಿವಶಕ್ತಿ ಪಾಂಡವ ಸೇನೆ ಎಂದು ಗಾಯನವಿದೆ. ಇದರಲ್ಲಿ ಪುರುಷರು ಇದ್ದಾರೆ, ಆದರೆ ಮೆಜಾರಿಟಿ ಮಾತೆಯರದ್ದಾಗಿದೆ. ಆದ್ದರಿಂದ ಗಾಯನ ಮಾಡಲಾಗಿದೆ. ಅಂದಾಗ ಯಾರು ಚೆನ್ನಾಗಿ ಓದುವರೋ ಅವರು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ನೀವೀಗ ಇಡೀ ವಿಶ್ವದ ಇತಿಹಾಸ ಭೂಗೋಳವನ್ನು ಅರಿತಿದ್ದೀರಿ. ಸೃಷ್ಟಿಚಕ್ರದ ಬಗ್ಗೆ ತಿಳಿಸಿಕೊಡುವುದು ಅತಿ ಸಹಜವಾಗಿದೆ. ಭಾರತವು ಪಾರಸಪುರಿಯಾಗಿತ್ತು.
ಈಗ ಕಲ್ಲಿನ ಪುರಿಯಾಗಿದೆ. ಅಂದ ಮೇಲೆ ಎಲ್ಲರೂ ಪತನಾರ್ಥ ಅಂದರೆ ಕಲ್ಲಿನ ಸಮಾನ. ಆದರಲ್ಲವೇ ನೀವು ಮಕ್ಕಳು ಈ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ತಿಳಿದುಕೊಂಡಿದ್ದೀರಿ. ಈಗ ಮನೆಗೆ ಹೋಗಬೇಕಾಗಿದೆ. ಆದ್ದರಿಂದ ತಂದೆಯನ್ನು ನೆನಪು ಮಾಡಬೇಕು. ಇದರಿಂದಲೇ ಪಾಪಗಳು ಕಳೆಯುತ್ತವೆ. ಆದರೆ ಮಕ್ಕಳು ನೆನಪಿನ ಪರಿಶ್ರಮವನ್ನೇ ಪಡುವುದಿಲ್ಲ. ಏಕೆಂದರೆ ಆಲಸ್ಯವಿದೆ. ಅಮೃತ ವೇಳೆ ಏಳುವುದಿಲ್ಲ. ಒಂದು ವೇಳೆ ಏಳದೇ ಇದ್ದರೆ ಮಜಾ ಇರುವುದಿಲ್ಲ. ನಿದ್ರೆಯೂ ಬರತೊಡಗುತ್ತದೆ, ಮತ್ತೆ ಮಲಗಿಬಿಡುತ್ತಾರೆ, ನಿರುತ್ಸಾಹಿಗಳಾಗಿ ಬಿಡುತ್ತಾರೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಇದು ಯುದ್ಧದ ಮೈದಾನವಲ್ಲವೇ? ಇದರಲ್ಲಿ ನಿರುತ್ಸಾಹಿಗಳಾಗಬಾರದು. ನೆನಪಿನ ಬಲದಿಂದಲೇ ಮಾಯೆಯ ಮೇಲೆ ಜಯಗಳಿಸಬೇಕಾಗಿದೆ. ಇದರಲ್ಲಿ ಪರಿಶ್ರಮ ಪಡಬೇಕು. ಯಾರು ಬಹಳ ಒಳ್ಳೊಳ್ಳೆಯ ಮಕ್ಕಳಿದ್ದಾರೆಯೋ ಅವರು ಸಹ ಯಥಾರ್ಥ ರೀತಿಯಿಂದ ನೆನಪು ಮಾಡುವುದಿಲ್ಲ. ಚಾರ್ಟ್ ಇಟ್ಟುಕೊಳ್ಳುವುದರಿಂದ ಲಾಭ ನಷ್ಟವೂ ತಿಳಿಯುತ್ತದೆ. ಚಾರ್ಟ್ ನನ್ನ ಸ್ಥಿತಿಯನ್ನು ಕಮಲ್ ಮಾಡಿಬಿಟ್ಟಿತೆಂದು ಹೇಳುತ್ತಾರಲ್ಲವೇ? ಕೆಲವರೇ ವಿರಾಳ ಚಾಟ ನೀಡುತ್ತಾರೆ. ಇದು ಸಹ ಬಹಳ ಪರಿಶ್ರಮವಿದೆ. ಬಹಳ ಸೇವಾ ಕೇಂದ್ರಗಳಲ್ಲಿ ಅಸತ್ಯವಂತರು ಹೋಗಿ ಕುಳಿತುಕೊಳ್ಳುತ್ತಾರೆ, ವಿಕರ್ಮ ಮಾಡುತ್ತಿರುತ್ತಾರೆ. ತಂದೆಯ ಆದೇಶವನ್ನು ಕಾರ್ಯದಲ್ಲಿ ತರದೇ ಇರುವ ಕಾರಣ ಬಹಳ ನಷ್ಟ ಮಾಡಿಕೊಳ್ಳುತ್ತಾರೆ. ನಿರಾಕಾರ ತಂದೆಯು ತಿಳಿಸುತ್ತಾರೆಯೇ ಅಥವಾ ಸಾಕಾರ ತಂದೆಯೇ ಎಂಬುದು ಮಕ್ಕಳಿಗೆ ತಿಳಿದೇ ಇಲ್ಲ. ಮಕ್ಕಳಿಗೆ ಮತ್ತೆ ಮತ್ತೆ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಯಾವಾಗಲೂ ಶಿವ ತಂದೆಯು ಆದೇಶ ನೀಡುತ್ತಾರೆಂದೇ ತಿಳಿಯಿರಿ. ಆಗ ನಿಮ್ಮ ಬುದ್ಧಿಯು ಅಲ್ಲಿ ಜೋಡಣೆಯಾಗಿರುವುದು. ಇತ್ತೀಚೆಗೆ ನಿಶ್ಚಿತಾರ್ಥವಾದಾಗ ಭಾವಚಿತ್ರವನ್ನು ತೋರಿಸುತ್ತಾರೆ. ಪತ್ರಿಕೆಗಳಲ್ಲಿಯೂ ಇಂಥವರಿಗೆ ಇಂತಿಂತಹ ಒಳ್ಳೆಯ ಮನೆಯು ಬೇಕೆಂದು ಹಾಕಿಸುತ್ತಾರೆ. ಪ್ರಪಂಚದ ಸ್ಥಿತಿಯು ಏನಾಗಿ ಬಿಟ್ಟಿದೆ, ಇನ್ನು ಏನಾಗುವುದಿದೆ? ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಅನೇಕ ಪ್ರಕಾರದ ಮತಗಳಿವೆ. ನೀವು ಬ್ರಾಹ್ಮಣರದು ಒಂದು ಮತವಾಗಿದೆ. ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡುವ ಮತವಾಗಿದೆ. ನೀವು ಶ್ರೀಮತದಿಂದ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡುತ್ತೀರಿ ಅಂದಾಗ ಮಕ್ಕಳು ಸಹ ಶಾಂತಿಯಲ್ಲಿರಬೇಕಾಗಿದೆ. ಯಾರು ಮಾಡುವರೋ ಅವರು ಪಡೆಯುವರು, ಇಲ್ಲವೆಂದರೆ ಬಹಳ ನಷ್ಟ ಉಂಟಾಗುವುದು. ಇದು ಜನ್ಮ ಜನ್ಮಾಂತರದ ನಷ್ಟದ ಮಾತಾಗಿದೆ. ಆದ್ದರಿಂದ ತಮ್ಮ ನಷ್ಟ ಮತ್ತು ಲಾಭವನ್ನು ನೋಡಿಕೊಳ್ಳಿ ಎಂದು ಮಕ್ಕಳಿಗೆ ಹೇಳುತ್ತಾರೆ. ನಾನು ಯಾರಿಗೂ ದುಃಖವನ್ನು ಕೊಡಲಿಲ್ಲವೇ ಎಂದು ಚಾರ್ಟ್ ನೋಡಿಕೊಳ್ಳಿ. ತಂದೆಯು ತಿಳಿಸುತ್ತಾರೆ, ನಿಮ್ಮ ಈ ಸಮಯದ ಒಂದೊಂದು ಕ್ಷಣವೂ ಸಹ ಅತ್ಯಮೂಲ್ಯವಾಗಿದೆ. ಪೆಟ್ಟು ತಿಂದ ನಂತರ ತುಂಡು ರೊಟ್ಟಿಯನ್ನು ತಿನ್ನುವುದು ದೊಡ್ಡ ಮಾತೇನು?
ನೀವಂತೂ ಬಹಳ ಧನವಂತರಾಗಲು ಬಯಸುತ್ತೀರಲ್ಲವೇ? ಮೊಟ್ಟ ಮೊದಲು ಯಾರು ಪೂಜ್ಯರಾಗಿದ್ದರೋ ಅವರೇ ಪೂಜಾರಿಗಳಾಗಬೇಕಾಗಿದೆ. ಅವರ ಬಳಿ ಎಷ್ಟೊಂದು ಹಣವಿರುವುದು. ಸೋಮನಾಥ ಮಂದಿರವನ್ನು ಕಟ್ಟಿಸಿ ಪೂಜೆಯನ್ನು ಆರಂಭಿಸುವರು. ಇದು ಲೆಕ್ಕವಿದೆ. ಮಕ್ಕಳಿಗೆ ಪುನಃ ತಿಳಿಸುತ್ತೇನೆ, ಮಕ್ಕಳೇ ಚಾಟಿಡಿ, ಆಗ ಬಹಳ ಲಾಭವಾಗುವುದು. ನೋಟ್ ಮಾಡಿಕೊಳ್ಳಬೇಕು. ಎಲ್ಲರಿಗೆ ಸಂದೇಶ ಕೊಡುತ್ತಾ ಹೋಗಿ, ಸುಮ್ಮನೆ ಕುಳಿತು ಬಿಡಬೇಡಿ. ರೈಲಿನಲ್ಲಿ ಪ್ರಯಾಣಿಸುವಾಗಲೂ ಸಹ ನೀವು ಅನ್ಯರಿಗೆ ತಿಳಿಸಿ, ಪುಸ್ತಕಗಳನ್ನು ಕೊಡಿ. ಇದು ಕೋಟ್ಯಾಂತರ ರೂಪಾಯಿಗಳ ಸಂಪತ್ತೆಂದು ತಿಳಿಸಿರಿ. ಭಾರತದಲ್ಲಿ ಲಕ್ಷ್ಮೀನಾರಾಯಣರ ರಾಜ್ಯವಿದ್ದಾಗ ವಿಶ್ವದಲ್ಲಿ ಶಾಂತಿ ಇತ್ತು. ಈಗ ತಂದೆಯು ಪುನಃ ಆ ರಾಜಧಾನಿಯನ್ನು ಸ್ಥಾಪನೆ ಮಾಡಲು ಬಂದಿದ್ದಾರೆ. ಆದ್ದರಿಂದ ನೀವೀಗ ತಂದೆಯನ್ನು ನೆನಪು ಮಾಡಿ, ಆಗ ವಿಕರ್ಮಗಳು ವಿನಾಶವಾಗುವುದು ಮತ್ತು ವಿಶ್ವದಲ್ಲಿ ಶಾಂತಿಯು ಸ್ಥಾಪನೆಯಾಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ಬಾಬ್ದಾದರವರಿಗೆ ಆತ್ಮೀಯ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೇ ಪಾಯಿಂಟು, ನಾವು ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡಲು ನಿಮಿತ್ತ ಬ್ರಾಹ್ಮಣರಾಗಿದ್ದೇವೆ. ನಾವು ಬಹಳ ಬಹಳ ಶಾಂತಚಿತ್ತರಾಗಿರಬೇಕಾಗಿದೆ. ಬಹಳ ನಿಧಾನವಾಗಿ ಮತ್ತು ಘನತೆಯಿಂದ ಮಾತನಾಡಬೇಕಾಗಿದೆ. ಎರಡನೇ ಪಾಯಿಂಟು, ಆಲಸ್ಯವನ್ನು ಬಿಟ್ಟು ನೆನಪಿನ ಪರಿಶ್ರಮ ಪಡಬೇಕಾಗಿದೆ ಎಂದು ನಿರುತ್ಸಾಹಿಗಳಾಗಬಾರದು. ವರದಾನ, ಪರೀಕ್ಷೆಯಲ್ಲಿ ಗಾಬರಿಗೊಳ್ಳುವುದಕ್ಕೆ ಬದಲಾಗಿ ಪೂರ್ಣ ವಿರಾಮವನ್ನಿಟ್ಟು ಫುಲ್ ಪಾಸ್ ಆಗುವಂತಹ ಸಫಲತಾ ಮೂರ್ತಿ ಭವ. ವಿವರಣೆ, ಯಾವಾಗ ಯಾವುದೇ ಪ್ರಕಾರದ ಪರೀಕ್ಷೆಯೂ ಬರುತ್ತದೆ ಎಂದರೆ ಗಾಬರಿಯಾಗದಿರಿ. ಪ್ರಶ್ನಾರ್ಥಕದಲ್ಲಿ ಬರಬಾರದು. ಇದೇಕೆ ಬಂದಿತು ಎಂದು ಇದನ್ನು ಯೋಚಿಸುವುದರಲ್ಲಿ ಸಮಯವನ್ನು ವ್ಯರ್ಥ ಮಾಡದಿರಿ. ಪ್ರಶ್ನೆಯು ಸಮಾಪ್ತಿ ಮತ್ತು ಪೂರ್ಣ ವಿರಾಮ. ಆಗಲೇ ಕ್ಲಾಸ್ ಬದಲಾವಣೆಯಾಗುತ್ತದೆ, ಅರ್ಥಾತ್ ಪರೀಕ್ಷೆಯಲ್ಲಿ ಪಾಸಾಗುತ್ತೀರಿ. ಫುಲ್ ಸ್ಟಾಪ್ ಹಾಕುವವರು ಫುಲ್ ಪಾಸ್ ಆಗುವರು. ಏಕೆಂದರೆ ಫುಲ್ ಸ್ಟಾಪ್ ಇರುವುದೇ ಬಿಂದುವಿನ ಸ್ಥಿತಿ. ನೋಡುತ್ತಿದ್ದರೂ ನೋಡದಿರುವುದು, ಕೇಳುತ್ತಿದ್ದರೂ ಕೇಳದಿರುವುದು. ತಂದೆಯು ತಿಳಿಸಿರುವುದನ್ನಷ್ಟೇ ಕೇಳಿರಿ. ತಂದೆಯವರು ಏನು ಕೊಟ್ಟಿದ್ದಾರೆ ಅದನ್ನು ನೋಡುತ್ತಿರುತ್ತೀರೆಂದರೆ ಫುಲ್ ಪಾಸ್ ಆಗಿಬಿಡುತ್ತೀರಿ ಮತ್ತು ಪಾಸ್ ಆಗುವ ಚಿಹ್ನೆಯಾಗಿದೆ. ಸದಾ ಏರುವ ಕಲೆಯ ಅನುಭವ ಮಾಡುತ್ತಾ ಸಫಲತೆಯ ನಕ್ಷತ್ರಗಳಾಗಿ ಬಿಡುವಿರಿ. ಸ್ಲೋಗನ್: ಸ್ವ ಉನ್ನತಿ ಮಾಡಿಕೊಳ್ಳಬೇಕೆಂದರೆ ಪ್ರಶ್ನೆ, ತಿದ್ದುಪಡಿ ಮತ್ತು ಟಿಪ್ಪಣಿಗಳ ತ್ಯಾಗ ಮಾಡಿ. ತಮ್ಮ ಸಂಬಂಧವನ್ನು ಸರಿಯಾಗಿಟ್ಟುಕೊಳ್ಳಿರಿ.
ಅವ್ಯಕ್ತ ಸೂಚನೆ: ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ. ಅಂತ್ಯ ಸಮಯದಲ್ಲಿ ತಮ್ಮ ಸುರಕ್ಷತೆಗಾಗಿ ಮನಸಾ ಶಕ್ತಿಯೇ ಸಾಧನವಾಗಿದೆ. ಮನಸಾ ಶಕ್ತಿಯ ಮೂಲಕವೇ ಸ್ವಯಂನ ಅಂತ್ಯ ಸುಗಮ ಮಾಡುವ ನಿಮಿತ್ತ ಆಗಬಹುದು. ಆ ಸಮಯ ಮನಸಾ ಶಕ್ತಿ ಅರ್ಥಾತ್ ಶ್ರೇಷ್ಠ ಸಂಕಲ್ಪ ಶಕ್ತಿ ಒಬ್ಬರೊಂದಿಗೆ ಲೈನ್ ಸ್ಪಷ್ಟ ಆಗಿರಬೇಕು. ಬೇಹದ್ದಿನ ಸೇವೆಗಾಗಿ, ಸ್ವಯಂನ ರಕ್ಷಣೆಗಾಗಿ ಮನಸಾ ಶಕ್ತಿ ಹಾಗೂ ನಿರ್ಭಯತೆ ಶಕ್ತಿಯನ್ನು ಜಮಾ ಮಾಡಿ. ಓಂ ಶಾಂತಿ.